2025ರ ಏಪ್ರಿಲ್ ತಿಂಗಳಿನಿಂದ ಅನ್ವಯಿಸುವಂತೆ ಪ್ರತಿ ತಿಂಗಳು ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹಧನ ಸೇರಿಸಿ ಕನಿಷ್ಠ 10,000 ಗೌರವಧನ ನೀಡಬೇಕು ಎನ್ನುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಉಡುಪಿ ಜಿಲ್ಲಾ ಸಮಿತಿ ಆಶ್ರಯದಲ್ಲಿ ಆಶಾ ಕಾರ್ಯಕರ್ತೆಯರು ಮಣಿಪಾಲ ರಜತಾದ್ರಿಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಮಂಗಳವಾರ ಧರಣಿ ನಡೆಸಿದರು. ನೂರಾರು ಸಂಖ್ಯೆಯಲ್ಲಿ ಸೇರಿದ್ದ ಆಶಾ ಕಾರ್ಯಕರ್ತೆಯರು ತಮ್ಮ ಬೇಡಿಕೆ ಈಡೇರಿಸುವಂತೆ ಘೋಷಣೆ ಮೂಲಕ ಸರ್ಕಾರವನ್ನು ಆಗ್ರಹಿಸಿದರು. ಧರಣಿಯನ್ನುದ್ದೇಶಿಸಿ ಮಾತನಾಡಿದ ಎಐಯುಟಿಯುಸಿ ರಾಜ್ಯ ಉಪಾಧ್ಯಕ್ಷ KVBhat ಅವರು, ಜನವರಿ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಆಶಾ ಕಾರ್ಯಕರ್ತೆಯರು ನಡೆಸಿದ ಪ್ರತಿಭಟನೆ ಸಂದರ್ಭ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕನಿಷ್ಠ 10,000 ರೂಪಾಯಿ ಗೌರವಧನ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಕೈಬಿಡಲಾಗಿತ್ತು. ಆದರೆ ಈವರೆಗೂ 10,000 ಗೌರವಧನ ಘೋಷಣೆಯಾಗಿಲ್ಲ. ಬಜೆಟ್ನಲ್ಲಿಯೂ ನಮಗೆ ಮೋಸ ಮಾಡಿದ್ದಾರೆ ಎಂದು ದೂರಿದರು.
ಆದರೆ ಏನೊಂದು ಫೆಬ್ರವರಿನಲ್ಲಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ, ಆ ಬಜೆಟಲ್ಲಿ ಆಶಾಗಳಿಗೆ ಹೆಚ್ಚಳವನ್ನು ಮಾಡಿಲ್ಲ. ಬಿಸಿ ಊಟದವರಿಗೆ 1,000 ರೂಪಾಯಿನ ಮಾಡಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆಯರಿಗೂ ಸಹ 1,000 ರೂಪಾಯಿನ ಮಾಡಿದ್ದಾರೆ. ಅವರು ನೇರವಾಗಿ ಅವರಿಬ್ಬರಿಗೆ ಏನು 1,000 ರೂಪಾಯಿ ಮಾಡಿದ್ದಾರೆ ಅದನ್ನು ನಮಗೆ ಕೊಟ್ಬಿಟ್ಟಿದ್ರೆ ಇವತ್ತು ಆಗ್ತಾ ಇತ್ತು. ಎಲ್ರಿಗೂ ಸಹ 1,000 ರೂಪಾಯಿ ಜಾಸ್ತಿ ಆಗ್ತಾ ಇತ್ತು. ಅಲ್ಲೂ ಸಹ ನಮಗೆ ಮೋಸವನ್ನು ಮಾಡಿದ್ದಾರೆ. ಇದೊಂದು ವಚನ ಭ್ರಷ್ಟ ಸರ್ಕಾರವಾಗಿ ಇವತ್ತು ನಮ್ಮ ಮುಂದೆ ನಿಂತಿದೆ. ಹಾಗಾಗಿ ಈ ವಚನ ಭ್ರಷ್ಟ ಸರ್ಕಾರಕ್ಕೆ ಇನ್ನೊಂದು ಬಾರಿ ನಾವು ಬಿಸಿ ತಟ್ಟಿಸ್ಬೇಕು. ಏನು ಹೇಳಿದ್ದಾರೆ, 10,000 ರೂಪಾಯಿ ಮಾಡ್ತೀವಂತ ಏನು ಹೇಳಿದ್ದಾರೆ, ಅದನ್ನು ಜಾರಿ ಮಾಡಬೇಕು ಅಂತೇಳಿ ಇವತ್ತು ರಾಜ್ಯದಾದ್ಯಂತ 31 ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಈಗ ಪ್ರತಿಭಟನೆ ನಡೀತಾ ಇದೆ.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಉಡುಪಿ ಜಿಲ್ಲಾಧ್ಯಕ್ಷೆ ಸುಹಾಸಿನಿ ಮಾತನಾಡಿ, ಏಪ್ರಿಲ್ ತಿಂಗಳಿಗೆ ಅನ್ವಯವಾಗುವಂತೆ ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ 10,000 ಗೌರವಧನ ನೀಡಬೇಕು. ರಾಜ್ಯ ಬಜೆಟ್ನಲ್ಲಿ ಅಂಗನವಾಡಿ ಮತ್ತು ಬಿಸಿಯೂಟ ಕಾರ್ಯಕರ್ತೆಯರಿಗೆ 1,000 ಪ್ರೋತ್ಸಾಹಧನ ಹೆಚ್ಚಳ ಮಾಡಿದಂತೆ ಆಶಾ ಕಾರ್ಯಕರ್ತೆಯರಿಗೂ ಸಹ ಹೆಚ್ಚಳ ಮಾಡಬೇಕು ಎಂದು ಆಗ್ರಹಿಸಿದರು.
ಪಾಪ್ಯುಲೇಷನ್ ಅಂದರೆ ಜನಸಂಖ್ಯೆ ಕಮ್ಮಿ ಇದ್ದವರಿಗೆಲ್ಲ ಬೇರೆ ಕಡೆ ಹೋಗಿ ಡ್ಯೂಟಿ ಮಾಡಿ ಅಂತ ಹೇಳುವುದು ಅದು ಭಾರಿ ಅವೈಜ್ಞಾನಿಕ. ಯಾಕಂದರೆ ಒಂದು ಕಡೆಯಲ್ಲಿ ಡ್ಯೂಟಿ ಮಾಡ್ತಿರೋರಿಗೆ ಸಡನ್ನಾಗಿ ಇನ್ನೊಂದು ಕಡೆ ಹೋಗಿ ಅದು ಅವ್ರಿಗೆ ಕಷ್ಟ ಆಗ್ತದೆ ಮಾಡಲಿಕ್ಕೆ. ಅದು ಸಹ ಕೈ ಬಿಡಬೇಕು ಆ ಯೋಜನೆ ಒಂದು. ಇನ್ನೊಂದು ನಮ್ಮದು ಮೌಲ್ಯಮಾಪನ ಅಂತೆ, ನಾವು ಎಷ್ಟು ಕೆಲಸ ಮಾಡಿದ್ರೆ ಅದಕ್ಕೆ ಮಾರ್ಕ್ ಹಾಕೋದಂತೆ. ಆ ಮಾರ್ಕು ಹಾಕಿದ್ರೆ ಇವಾಗಿನ ಕಾಲದಲ್ಲಿ ತುಂಬ ಕಷ್ಟ. ಯಾಕಂದರೆ ಒಂದು ಗರ್ಭಿಣಿ ಹುಡುಕಲಿಕ್ಕೆ ನಮಗೆ ಒಂದು ತಿಂಗಳು ಸಾಕಾಗೋದಿಲ್ಲ, ಒಂದು ತಿಂಗಳು ಅದು ಗರ್ಭಿಣಿ ಸಿಗೋದಿಲ್ಲ. ಒಂದು ಗರ್ಭಿಣಿ ಇಲ್ಲ ಅಂತ ಹೇಳಿದ್ರೆ 10 ಮಾರ್ಕ್ ಹೋಯ್ತಂತೆ ಅದರಲ್ಲಿ. ಅದು ಅಲ್ಲ, ಅದನ್ನೆಲ್ಲ ಕೈ ಬಿಡಬೇಕಂದು ನಮ್ಮ ಮುಖ್ಯ ಹೋರಾಟ ಸರ್.
ಕಾರ್ಯದರ್ಶಿ ಉಮಾ ಕೆಎಸ್, ಉಡುಪಿ ತಾಲೂಕು ಅಧ್ಯಕ್ಷೆ ಶಾಂಭವಿ ಕುಲಾಲ್, ಕಾರ್ಕಳ ತಾಲೂಕು ಅಧ್ಯಕ್ಷೆ ಯಶೋಧ, ಕುಂದಾಪುರ ತಾಲೂಕು ಅಧ್ಯಕ್ಷೆ ಭಾರತಿ ವಂಡ್ಸೆ ಹಾಗೂ ನೂರಾರು ಆಶಾ ಕಾರ್ಯಕರ್ತೆಯರು ಧರಣಿಯಲ್ಲಿ ಪಾಲ್ಗೊಂಡಿದ್ದರು.